ನಮಸ್ಕಾರ. belagavi ಜಿಲ್ಲೆ bailhongal ತಾಲೂಕು ಮಲ್ಲಮ್ಮನ ಬೆಳವಡಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದಿನಾಂಕ ಮೂರು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹನ್ನೆರಡು ಐದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಶ್ರೀ ವೀರಭದ್ರೇಶ್ವರನ ಜಾತ್ರಾ ಮಹೋತ್ಸವ ಜರುಗುವುದು. ಆ ಜಾತ್ರೆಯ ಕಾರ್ಯಕ್ರಮಕ್ಕೆ ಅಣ್ಣ ತಮ್ಮಂದಿರು ಹಾಗೂ ಅಕ್ಕ ತಂಗಿಯರು ಎಲ್ಲರೂ ಕೂಡ ಆಗಮಿಸುತ್ತಿದ್ದಾರೆ. ಆಗಮಿಸುವ ಎಲ್ಲ ನಮ್ಮ ಸಮಸ್ತ ಜನತೆಗೆ ವಿದ್ಯಾವತಿ ಗಣೇಶ್ ವರ್ಣೇಕರ್ ಜ್ಯುವೆಲರ್ಸ್, ಗೋಸ್ಟಾರ್ ಫಿಟ್ನೆಸ್ ಕ್ಲಬ್, ಗೋಸ್ಟಾರ್ ಕಮ್ಯುನಿಕೇಶನ್ ವತಿಯಿಂದ ಮತ್ತು ವರ್ಣೇಕರ್ ಬಂಧುಗಳಿಂದ ಸ್ವಾಗತ ಕೋರುವವರು. ಅದೇ ರೀತಿಯಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದಿನಾಂಕ ಒಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ವಿಶೇಷವಾಗಿ ತಾಯಿ ದ್ಯಾಮಮ್ಮ ದುರ್ಗಮ್ಮ ದೇವಿಯ ಉಡಿ ತುಂಬುವ ಕಾರ್ಯಕ್ರಮ ದಿನದಂದು ನಾವು ಒಂದು ವಿಶೇಷವಾಗಿ ಪ್ರಸಾದ ಸೇವೆಯನ್ನು ಮಾಡುತ್ತಿದ್ದೇವೆ. ಆದ ಕಾರಣ ಸಮಸ್ತ ಒಂದು ಭಕ್ತಾದಿಗಳು ಒಂದು ಬಂದು ಈ ದೇವರ ಕೃಪೆಗೆ ಪಾತ್ರರಾಗಿ ಪ್ರಸಾದವನ್ನು ಸೇವಿಸಿಕೊಂಡು ನಮ್ಮ ಕುಟುಂಬದವರಿಗೆ ಆಶೀರ್ವದಿಸಬೇಕೆಂದು ನಾವು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
belagavi ಜಿಲ್ಲೆಯ bailhongal ತಾಲೂಕಿನ ಮಲ್ಲಮ್ಮನ ಬೆಳವಡಿಯಲ್ಲಿ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ಅತಿ ವಿಜೃಂಭಣೆಯಿಂದ ನೆರವೇರ್ತಾ ಇದೆ. ಈ ಒಂದು ಜಾತ್ರಾ ಮಹೋತ್ಸವವು ಮೂರು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹನ್ನೆರಡು ಐದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಒಂದು ಜಾತ್ರಾ ಮಹೋತ್ಸವ ಅತಿ ಅದ್ದೂರಿಯಾಗಿ ನೆರವೇರ್ತಾ ಇದೆ. ಈ ಒಂದು ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದಿನಾಂಕ ಒಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಅಂದ್ರೆ ಗ್ರಾಮ ದೇವಿಯರ ಉಡಿ ತುಂಬುವ ದಿವಸ ನಮ್ಮ ವರ್ಣೇಕರ್ ಕುಟುಂಬದವರು ಈ ಪ್ರತಿ ವರ್ಷವೂ ಸರಿಸುಮಾರು ನಾವು ನೋಡ್ತಾ ಇದ್ದಾಗಿಂದನೂ ಪ್ರತಿ ವರ್ಷವೂ ಅನ್ನಪ್ರಸಾದ ಸೇವೆಯನ್ನು ಮಾಡ್ತಾ ಬಂದಿದ್ದಾರೆ. ಪ್ರತಿ ವರ್ಷ ಒಂದು ಹದಿನೈದು ಹದಿನಾರು ಸಾವಿರ ಜನ ಪ್ರಸಾದವನ್ನು ಸ್ವೀಕಾರ ಸ್ವೀಕರಿಸಿರ್ತಾರ. ಅದೇ ತರನಾಗಿ ಈ ವರ್ಷವೂ ಕೂಡ ಇನ್ನೂ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಪ್ರಸಾದವನ್ನು ಸೇವಿಸಿ ಒಂದು ನಮ್ಮ ವರ್ಣೇಕರ್ ಕುಟುಂಬದವರಿಗೆ ಆಶೀರ್ವದಿಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ಳೋದ್ರ ಜೊತೆಗೆ ಅಜ್ಜನ ಕೃಪೆಗೆ ಕೂಡ ಪಾತ್ರ ಆಗ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸುನೀಲ್ ವರ್ಣೇಕರ್ ಅವರು, ವರ್ಣೇಕರ ಬಂಧುಗಳು ಬೆಳವಡಿಯ ಮಲ್ಲಮ್ಮ ಜಾತ್ರೆಯ ಶ್ರೀ ವೀರಭದ್ರೇಶ್ವರ ಜಾತ್ರೆಯಲ್ಲಿ ಏನು ಈ ಉಡಿ ತುಂಬುವ ಒಂದು ಕಾರ್ಯಕ್ರಮವಿದೆಯೋ ಆ ಒಂದು ಕಾರ್ಯಕ್ರಮದಲ್ಲಿ ಅನ್ನಪ್ರಸಾದವನ್ನು ನೆರವೇರಿಸುತ್ತಾ ಬಂದಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಶೇಷವಾಗಿ ಮಾವಿನಹಣ್ಣನ್ನ ಸ್ವೀಕರಣೆ ಹಾಗೂ ಚಪಾತಿಯನ್ನು ಕೂಡ ಮಾಡಿಸಿದ್ದಾರೆ. ಎಲ್ಲ ಸಮಸ್ತ ತಾಯಂದಿರು ಈ ದೇವಿಯ ಉಡಿ ತುಂಬುವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎಲ್ಲರೂ ಪ್ರಸಾದ ಸೇವನೆಯನ್ನು ಮಾಡಬೇಕಾಗಿ ಕೇಳ್ಕೊಳ್ಳುತ್ತೇವೆ. ಅದೇ ರೀತಿಯಾಗಿ ಈ ಒಂದು ವರ್ಣೇಕರ್ ಬಂಧುಗಳು ಮೇಲೆ ಆಶೀರ್ವಾದ, ಎಲ್ಲಾ ತಾಯಂದ್ರ ಆಶೀರ್ವಾದ ಇರ್ಲಿ ಅಂತ ಕೇಳ್ಕೊಳ್ಳುತ್ತಾ ಇನ್ನೂ ಹೆಚ್ಚಿನ ಒಂದು ಸೇವೆಯನ್ನು ಮಾಡಲು ಶ್ರೀ ವೀರಭದ್ರೇಶ್ವರ ಇವರಿಗೆ ಆಶೀರ್ವದಿಸಲಿ ಅಂತ ಕೇಳ್ಕೊಳ್ತೇನೆ.